VOICE OF PUBLIC ಚಾನೆಲ್ನ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಾನಿಂದು ಹೇಳ ಹೊರಟಿರೋ ವಿಷಯ ಕೇಳಿದರೆ ಖಂಡಿತ ಬೆಚ್ಚಿ ಬೀಳ್ತೀರಿ. ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ವಹಿಸಿದೆ ಅಂತ ಪ್ರಶ್ನಿಸಲಾರಂಭಿಸ್ತೀರಿ. ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಜಿಲ್ಲಾಡಳಿತ ರಾಷ್ಟ್ರೀಯ ಹೆದ್ದಾರಿ 66 ಕೂಳೂರು ಹಳೆ ಸೇತುವೆ ರಸ್ತೆ ದುರಸ್ತಿ ಕಾರ್ಯ ನಡೆಯಲಿದೆ, ನೀವು ಬದಲಿ ಮಾರ್ಗ ಅನುಸರಿಸಿ ಎಂದು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿದರೆ ಆಗ್ತದಾ? ರಸ್ತೆ ಬದಲಾಗಿದೆ ಎಂದು ತೋರಿಸಲು ಫ್ಲೆಕ್ಸ್, ಹತ್ತಾರು ಪೊಲೀಸರಾದರೂ ಅಲ್ಲಿರಬೇಕಲ್ವ ಸ್ವಾಮಿ? ಜಿಲ್ಲೆಯ ಅತಿಥಿ ಉಸ್ತುವಾರಿ ಸಚಿವರು ತಿಂಗಳಿಗೊಮ್ಮೆ ಬರುತ್ತಾರೆ, ಹೋಗುತ್ತಾರೆ, ಇಲ್ಲಿನ ಸಮಸ್ಯೆಗಳನ್ನು ಗಮನಿಸುತ್ತಿಲ್ಲ ಎಂಬ ಆರೋಪ ಹಿಂದಿನಿಂದಲೂ ಕೇಳುತ್ತಾ ಬಂದಿದೆ. ಕೆಟ್ಟು ಹೋದ ವ್ಯವಸ್ಥೆ ಸರಿಯಾಗಲು ಸಾಧ್ಯವೇ ಇಲ್ಲವೇ ಎಂದು ಸಾರ್ವಜನಿಕರು ಪ್ರಶ್ನಿಸಲಾರಂಭಿಸಿದ್ದಾರೆ. ಹೌದು, ಮಂಗಳೂರು ನಗರ ರಾಷ್ಟ್ರೀಯ ಹೆದ್ದಾರಿ 66ರ ಕೂಳೂರು ಹಳೆ ಸೇತುವೆ ಬಳಿಯ KIOCL ಜಂಕ್ಷನ್ನಿಂದ ಅಯ್ಯಪ್ಪ ಗುಡಿವರೆಗೆ ರಸ್ತೆ ದುರಸ್ತಿ ಕಾಮಗಾರಿ ನಿನ್ನೆ ರಾತ್ರಿ 8 ಗಂಟೆಯಿಂದ ದಿನಾಂಕ 25/7/2025ರಿಂದ ಗುರುವಾರ ಬೆಳಿಗ್ಗೆ 8 ಗಂಟೆವರೆಗೆ ನಡೆಯಲಿದೆ ಎಂದು ಪೊಲೀಸರು ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿದ್ದಾರೆ. ಅಂತೆಯೇ ದುರಸ್ತಿ ಕಾರ್ಯ ಕಾಟಾಚಾರಕ್ಕೆಂದು ಆರಂಭವಾಗಿದೆ. ಅದರಂತೆ ಚೆಲ್ಲಿ JCB ಬಂದುಬಿಟ್ಟಿದೆ. ಆದರೆ ಕೆಲಸ ಮಾತ್ರ ಇನ್ನೂ ಸರಿಯಾಗಿ ಆರಂಭಗೊಂಡಿಲ್ಲ. ಕೊಟ್ಟಾರ ಚೌಕಿಯಿಂದ KIOCL ಜಂಕ್ಷನ್ವರೆಗೆ, ಅದೇ ರೀತಿ ಪಣಂಬೂರು ಜಂಕ್ಷನ್ನಿಂದ KIOCL ಜಂಕ್ಷನ್ವರೆಗೆ ವಾಹನಗಳು ತುಂಬಿ ತುಳುಕುತ್ತಿದ್ದು ಟ್ರಾಫಿಕ್ ಜಾಮ್ ಉಂಟಾಗಿದೆ. ನಮ್ಮ ದೇಶದಲ್ಲಿ ನೂತನ ಟೆಕ್ನಾಲಜಿ ಬಂದಿದೆ ಎಂದು ನಮಗೆ ನಾವೇ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿ ಸಂತೋಷ ಪಡುತ್ತೇವೆ. ಆದರೆ ನಮ್ಮ ದೇಶದ ಅಸಲಿ ಸ್ಥಿತಿ ಹೇಗಿದೆ ಎಂದು ತಿಳಿಯಲು ಒಮ್ಮೆ ನೀವು ಕೂಳೂರಿಗೆ ಬರಲೇಬೇಕು. ಅದೇ ರೀತಿ ಆರಾಮವಾಗಿ ದುರಸ್ತಿ ಮಾಡಲು ಎಷ್ಟು ದಿನ ಬೇಕಾಗಬಹುದು? ಬರೀ 250ರಿಂದ 300 ಕಿಲೋಮೀಟರ್ ರಸ್ತೆ ದುರಸ್ತಿಪಡಿಸಲು 3 ದಿನ ಬೇಕಾ ಸ್ವಾಮಿ? ಹಾಗಾದರೆ ನಮ್ಮಲ್ಲಿನ ಟೆಕ್ನಾಲಜಿಗಳು ಎಲ್ಲಿ ಹಾಳಾಗಿ ಹೋದವು? 300 ಮೀಟರ್ ರಸ್ತೆ ಸರಿಪಡಿಸಲು ದಕ್ಷಿಣ ಕನ್ನಡ ಉಡುಪಿ ಜನರಿಗೆ ಯಾಕೆ ಶಿಕ್ಷೆ ಕೊಡಬೇಕು? ಅಲ್ಲಲ್ಲಿ ನಿಂತಿರುವ ಆಂಬ್ಯುಲೆನ್ಸ್ಗಳು, ಎಮರ್ಜೆನ್ಸಿ ವಾಹನಗಳು, ಎಕ್ಸ್ಪ್ರೆಸ್ ಬಸ್ಗಳು ತುರ್ತಾಗಿ ಹೋಗದೆ ಅಲ್ಲೇ ಜಂಡಾ ಊರಿವೆ. ಇವರಿಗೆ ಸರಿಯಾದ ಮಾರ್ಗದರ್ಶನ ನೀಡುವ ವ್ಯವಸ್ಥೆಯನ್ನೇ ಕಲ್ಪಿಸಿಲ್ಲ.
ಗ್ಯಾಸ್ ಟ್ಯಾಂಕರ್ಗಳನ್ನು ಸುರತ್ಕಲ್ ಕುಳಾಯಿಯಿಂದ ತಿರುವು ಪಡೆಯಲು ಸೂಚಿಸದೆ ಕೂಳೂರು ತನಕ ಬಿಟ್ಟಿದ್ದಾದರೂ ಯಾಕೆ? ದಾರಿಗೆ 1.5 ಗಂಟೆ ಆಗೋದಾದರೂ ಯಾಕೆ? ಎಲ್ಲದಕ್ಕೂ ಜಿಲ್ಲಾಡಳಿತವೇ ಉತ್ತರಿಸಬೇಕು.